ನಟ ಯಶ್ ಅಭಿಮಾನಿಗಳ ದುರಂತ ಅಂತ್ಯ. ಸಂಭ್ರಮದ ಕ್ಷಣಗಳು ಬದಲಾಗಿದ್ದು ಹೇಗೆ? ಕಟೌಟ್ ನಿಲ್ಲಿಸುವ ವೇಳೆ ನಡೆಯಿತು ಅನಾಹುತ. ಕ್ಷಣಾರ್ಧದಲ್ಲಿ ಪ್ರಾಣ ಬಿಟ್ಟ ಮೂವರು ಅಭಿಮಾನಿಗಳು. ಆ ಊರಿನಲ್ಲಿ ಸಂಭ್ರಮವಿತ್ತು. ನೆಚ್ಚಿನ ನಟನ ದೊಡ್ಡ ಕಟೌಟ್ ಅನ್ನ ಅಭಿಮಾನಿಗಳೇ ನಿರ್ಮಾಣ ಮಾಡಿದ್ರು. ಜನವರಿ 8 ಅಂದ್ರೆ ಅದು ನಟ ಯಶ್ ಅವರ ಹುಟ್ಟುಹಬ್ಬ. ರಾಜ್ಯದ ಮೂಲೆ ಮೂಲೆಯಲ್ಲೂ ಅಭಿಮಾನಿಗಳು ಇದ್ದಾರೆ. ಆ ಗ್ರಾಮದಲ್ಲಿ ಸಂಭ್ರಮದಿಂದ ಹುಟ್ಟುಹಬ್ಬ ಆಚರಣೆಗೆ ಎಲ್ಲಾ ತಯಾರಿ ಮಾಡಿಕೊಂಡಿದ್ರು. ದೊಡ್ಡ ಕಟೌಟ್ ನಿರ್ಮಾಣ ಕೂಡ ಮಾಡಿದ್ರು. ಗ್ರಾಮದ ಯುವಕರು ಮಧ್ಯರಾತ್ರಿಯಿಂದಲೇ ತಯಾರಿ ನಡೆಸ್ತಾ ಇದ್ರು. ಆ ಟೈಮ್ನಲ್ಲಿಯೇ ನಡೀಬಾರದ ಒಂದು ಘಟನೆ ನಡೆದೇ ಹೋಯ್ತು ನೋಡಿ. ಇದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ನಡೆದಂತಹ ಘನಘೋರ ದುರಂತ. ತಡ ರಾತ್ರಿ ಯಶ್ನ ಹುಟ್ಟುಹಬ್ಬದ ಬ್ಯಾನರ್ ಕಟ್ಟಲು ಹೋಗಿ 19ರಿಂದ 22 ವರ್ಷದೊಳಗಿನ ಯುವಕರು ವಿದ್ಯುತ್ ಶಾಕ್ ಹೊಡೆದು ಪ್ರಾಣ ಕಳೆದುಕೊಂಡಿದ್ದಾರೆ. ತಮ್ಮ ಮಕ್ಕಳನ್ನ, ಕುಟುಂಬದವರನ್ನ ಕಳೆದುಕೊಂಡ ಕುಟುಂಬಸ್ಥರು ಸಮೀಪದ ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಡ ಕುಟುಂಬದ ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಕುಟುಂಬದ ಜೀವನಕ್ಕೆ ಆಧಾರವಾಗಿದ್ದ ಯುವಕರು ಹಠಾತ್ತನೆ ತೀರಿ ಹೋಗಿದ್ದು ಕುಟುಂಬಸ್ಥರಿಗೆ ದಿಕ್ಕೇ ತೋಚದಂತಾಗಿದೆ. 21 ವರ್ಷದ ಹನುಮಂತಪ್ಪ ಮುಜುರಪ್ಪ ಹರಿಜನ, 20 ವರ್ಷದ ಮುರುಳಿ ನೀಲಪ್ಪ ನಡುವಿನ ಮನಿ, 19 ವರ್ಷದ ನವೀನ್ ಗಾಜಿ, ಈ ಮೂವರು ದುರಂತ ಅಂತ್ಯ ಕಂಡಿದ್ದಾರೆ. ಘಟನೆಯಲ್ಲಿ ಮಂಜುನಾಥ್ ಹರಿಜನ, ದೀಪಕ್ ಹರಿಜನ, ಪ್ರಕಾಶ್ ಮ್ಯಾಗೇರಿ ಎಂಬ ಮೂವರು ಯುವಕರಿಗೆ ಗಂಭೀರ ಗಾಯಗಳಾಗಿವೆ. ಲಕ್ಷ್ಮೇಶ್ವರ ಆಸ್ಪತ್ರೆಗೆ ಗದಗ SP BS Nemagouda ಭೇಟಿ ನೀಡಿ ಗಂಭೀರ ಗಾಯಗೊಂಡ ಮೂವರು ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಇರೋ ಪ್ರಯುಕ್ತ ಆ ಒಂದು ಅವರ ಬ್ಯಾನರನ್ನು ಹಾಕಲಿಕ್ಕೆ ಹೋಗಿ ಎಲೆಕ್ಟ್ರಿಕೇಶನ್ ಆಗಿ ಮೂರು ಜನ ಡೆತ್ ಆಗಿದ್ದಾರೆ ಮತ್ತು 3 ಜನ ಇಂಜೂರ್ಡ್ ಆಗಿದ್ದಾರೆ. ಎಲೆಕ್ಟ್ರಿಕೇಷನ್ ಆಗಿ ಅದು ಮೆಟಲ್ ಫ್ರೇಮ್ ಇದ್ದದ್ರಿಂದ ಅದು ಮೇಲೆ ಹೆಸ್ಕಾಮ್ ಲೈನ್ಗೆ ಟಚ್ ಆಗಿ ಅವರಿಗೆ ಎಲೆಕ್ಟ್ರಿಕೇಷನ್ ಆಗಿದೆ. ಈ ಬಗ್ಗೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದೀವಿ. ಸಂಬಂಧಪಟ್ಟ ತಜ್ಞರ ಅಭಿಪ್ರಾಯವನ್ನು ಪಡೆದುಕೊಂಡು ಇದು ಹೇಗಾಯಿತು, ಏನಾಯಿತು ಅನ್ನೋ ವಿವರವಾದ ತನಿಖೆಯನ್ನು ಕೈಗೊಂಡು ಮುಂದಿನ ಕಾನೂನು ಕ್ರಮವನ್ನು ಕೈಗೊಳ್ತೀವಿ.
ಈ ವೇಳೆ ಮಾತನಾಡಿದ ಅವರು, 9 ಜನ ಕಟೌಟ್ ಕಟ್ಟುವಾಗ ಈ ಘಟನೆ ನಡೆದಿದೆ. ಎಲ್ಲರೂ ಯಶ್ ಅಭಿಮಾನಿಗಳು. ಕಬ್ಬಿಣದ ಫ್ರೇಮ್ ಇರೋದ್ರಿಂದ ಮೇಲೆತ್ತುವಾಗ ವಿದ್ಯುತ್ ತಂತಿ ತಗುಲಿ ದುರಂತ ನಡೆದಿದೆ. ಈ ಮೂವರು ಯುವಕರು ಮೃತಪಟ್ಟಿದ್ದಾರೆ. ಮೂವರಿಗೆ ಗಾಯವಾಗಿದ್ದು ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ತಿಳಿಸಿದ್ದಾರೆ. ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ಪರಿಹಾರ ಘೋಷಣೆ, ತಲಾ 2 ಲಕ್ಷ ರೂಪಾಯಿ ಘೋಷಣೆ. ದುರಂತದಲ್ಲಿ ಮೂವರು ಯುವಕರು ಪ್ರಾಣ ಬಿಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಮತ್ತು ಗಾಯಾಳುಗಳಿಗೆ ತಲಾ 50,000 ರೂಪಾಯಿ ಪರಿಹಾರವನ್ನ ಸರ್ಕಾರ ಘೋಷಿಸಿದೆ ಎಂದು ಗದಗ ಉಸ್ತುವಾರಿ ಸಚಿವ HK Patil ತಿಳಿಸಿದ್ದಾರೆ. ಅದೇನೇ ಇದ್ರೂ ಹೆತ್ತು ಹೊತ್ತು ಸಾಕಿ ಸಲುಹಿದ ಮಕ್ಕಳು ವಾಪಸ್ ಬರೋದಿಲ್ಲ ಅಂತ ಗೊತ್ತಾಗಿ ಕುಟುಂಬಸ್ಥರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ನಟ ಯಶ್ ಹುಟ್ಟುಹಬ್ಬದ ದಿನವೇ ಇಂತಹ ಘಟನೆ ನಡೆದಿರೋದು ವಿಪರ್ಯಾಸವೇ ಸರಿ. News room, Kannada medium 24x7.